ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಒಂದು ಅದ್ಭುತವಾಗಿರುವಂತಹ ಒಂದು ಮಹತ್ವದ ಲಕ್ಷಣಗಳಿರುವಂತಹ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಈ ಜಾತಕರ ಗುಣ ಸ್ವಭಾವವೇನು, ಯಾವ ಪ್ರೊಫೆಷನ್ ಇವರಿಗೆ ಅನುಕೂಲವಾಗಿರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಮತ್ತು ಯಾವ ಪರಿಹಾರಗಳನ್ನು ಇವರ ಜೀವನದಲ್ಲಿ ಮಾಡಿದರೆ ಅನುಕೂಲವಾಗಿರುತ್ತೆ ಅಂತ ನಾಲ್ಕು ಪಾದಗಳಲ್ಲಿ ಜನಿಸಿರುವಂತಹ ಶತಭಿಷ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರ ಸಂಪೂರ್ಣ ಜೀವನ ವಿಧಾನವನ್ನು ನಾವು ಪರಿಚಯ ಮಾಡೋದಕ್ಕೆ ಈ ವಿಡಿಯೋ ಮುಖಾಂತರ ಪ್ರಯತ್ನ ಮಾಡ್ತಾ ಇದ್ದೇವೆ. ಶತಭಿಷ ನಕ್ಷತ್ರ ಮುಖ್ಯವಾಗಿ ಕುಂಭರಾಶಿಯಲ್ಲಿ ಸಂಚಾರ ಮಾಡುವಂತಹ ಒಂದು ನಕ್ಷತ್ರವಾಗಿರುತ್ತೆ ಶತಭಿಷ ನಕ್ಷತ್ರ. ಈ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ದ್ವಾದಶ ರಾಶಿಗಳಿದೆಯಲ್ವ, ಈ ದ್ವಾದಶ ರಾಶಿಗಳಿಗೆ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಇಪ್ಪತ್ನಾಲ್ಕನೇ ನಕ್ಷತ್ರವು ಶತಭಿಷ ನಕ್ಷತ್ರ ಆಗಿರುತ್ತೆ. ದ ನಕ್ಷತ್ರದ ನಂಬರ್ ಬಂದು ಟ್ವೆಂಟಿ ಫೋರ್ ಆಗಿರುತ್ತೆ. ನಾವು ಎರಡು ಮತ್ತು ನಾಲ್ಕು ಈ ಎರಡನ್ನೂ ಕೂಡಿದಾಗ ಆರು ನಂಬರ್ ಬರುತ್ತೆ. ಈ ಆರು ಬಂದು ಮುಖ್ಯವಾಗಿ ಶುಕ್ರನ ನಂಬರು, ಅಂದರೆ ಶುಕ್ರನ ಕೆಲವೊಂದು ವಿಷಯಗಳು ಇರುವಂತಹ ಕೆಲವೊಂದು ಕಾರಕತ್ವಗಳು ಸಿಗುವಂತಹ ಒಂದು ನಂಬರ್ ಆರ ಆರನೇ ನಂಬರ್ ಆಗಿರುತ್ತೆ. ಈ ನಕ್ಷತ್ರದಲ್ಲಿ ಮುಖ್ಯವಾಗಿ ಜನಿಸಿರುವಂತಹ ಜಾತಕರ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಕೆ ಮುಂಚೆ ಮುಖ್ಯವಾಗಿ ಈ ಶತಭಿಷ ನಕ್ಷತ್ರದ ಒಂದು ವಿಶೇಷ ಏನೆಂದರೆ, ಕೆಲವೊಂದು ನಕ್ಷತ್ರಗಳಿಗೆ ಕೆಲವೊಂದು ಕಾರಕತ್ವಗಳು, ಕೆಲವೊಂದು ಪರಿಣಾಮಕಾರಿಗಳಂತ ಒಂದು ಚರಿತ್ರೆ ಇರುತ್ತೆ. ಮುಖ್ಯವಾಗಿ ತುಂಬ ಪ್ರಭಾವಿಯಾಗಿರುವಂತಹ ನಕ್ಷತ್ರ ಇರುವಂತಹ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಒಂದು ಪ್ರ ಪ್ರಭಾವಿತ ಮಾಡುವಂತಹ ಒಂದು ಪರಿಣಾಮಕಾರಿಯಾಗಿರುವಂತಹ ಒಂದು ನಕ್ಷತ್ರ ಈ ಶತಭಿಷ ನಕ್ಷತ್ರ ಆಗಿರುತ್ತೆ. ಯಾಕಂದರೆ ಶತ ಅಂದರೆ ಹಂಡ್ರೆಡ್, ಅಂದರೆ ನೂರು ನಕ್ಷತ್ರಗಳ ಅಂಶೆಯನ್ನು ಪ್ರಭಾವವನ್ನು ಹೊಂದಿರುವಂತಹ ನಕ್ಷತ್ರ ಶತಭಿಷ ನಕ್ಷತ್ರ. ಅದಕ್ಕೆ ಇದನ್ನು ನೂರು ನಕ್ಷತ್ರಗಳ ಅಂಶ ಎಲ್ಲವೂ ಸೇರಿ ಈ ನಕ್ಷತ್ರದಲ್ಲಿರುವಂತಹ ಕಾರಣದಿಂದ ಮುಖ್ಯವಾಗಿ ಶತಭಿಷ ನಕ್ಷತ್ರ ಅನ್ನೋದು ಹೇಳ್ತಾ ಇರುತ್ತೆ. ನಾ ಈ ಶತಭಿಷ ನಕ್ಷತ್ರಕ್ಕೆ ಯಾವ ರೀತಿ ಪ್ರಭಾವ ಇದೆ ಅಂದರೆ, ಈ ನಕ್ಷತ್ರದ ಸಂಖ್ಯೆ ಬಂದು ಇಪ್ಪತ್ನಾಲ್ಕು ಅಂತ ಹೇಳಿದ್ದೀವಲ್ವಾ.
ಅದೇ ರೀತಿ ಗಾಯತ್ರಿ ಮಂತ್ರದಲ್ಲಿ ಇರುವಂತಹ ಅಕ್ಷರಗಳು ಇಪ್ಪತ್ನಾಲ್ಕು. ಗಾಯತ್ರಿ ಮಂತ್ರ ಯಾಕೆ ಬಂತು ಇಲ್ಲಿ ಅಂತ ಹೇಳಿದ್ರೆ, ಈ ಇಪ್ಪತ್ನಾಲ್ಕು ಅಕ್ಷರಗಳಲ್ಲಿರುವಂತಹ ಓಂ ಭೂರ್ ಭುವ ಸ್ವಹ ಭುವ ಸುವ ಭುವರ್ಲೋಕ ಸುವರ್ಲೋಕ ಅಂದರೆ ಹದಿನಾಲ್ಕು ಲೋಕಗಳಲ್ಲಿರುವಂತಹ ದೇವತೆಗಳನ್ನಿಗೆ ಅರ್ಪಿಸುವಂತಹ ಒಂದು ಅದ್ಭುತವಾಗಿರುವಂತಹ ಗಾಯತ್ರಿ ಮಂತ್ರದ ಪ್ರಭಾವವು ಶತಭಿಷ ನಕ್ಷತ್ರದವರು ಇವರ ಜೀವನದಲ್ಲಿ ಪ್ರತಿನಿತ್ಯವೂ ಇಪ್ಪತ್ನಾಲ್ಕು ನಕ್ಷತ್ರ ಅಕ್ಷರಗಳಿರುವಂತಹ ಗಾಯತ್ರಿ ಮಂತ್ರವನ್ನು ಇಪ್ಪತ್ನಾಲ್ಕನೇ ನಕ್ಷತ್ರವಾಗಿರುವಂತಹ ಶುಕ್ರನ ಅಂಶ ಇರುವಂತಹ ನೂರು ನಕ್ಷತ್ರಗಳ ನೂರು ತಾರಗಳ ಅಂಶ ಇರುವಂತಹ ಈ ಶತಭಿಷ ನಕ್ಷತ್ರದವರು ಪ್ರತಿದಿನವೂ ಇವರು ಪ್ರತಿದಿನವೂ ಕೂಡ ಈ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಾ ಇದ್ದಾರೆ. ಅದ್ಭುತವಾಗಿರುವಂತಹ ಒಂದು ಶಕ್ತಿ ಈ ಶತಭಿಷ ನಕ್ಷತ್ರದವರಿಗೆ ಸಿದ್ಧಿಯಾಗುತ್ತೆ. ಮತ್ತೊಂದು ವಿಶೇಷವಾಗಿರುವಂತಹ ಲಕ್ಷಣ ಏನೆಂದರೆ, ಈ ಶತಭಿಷ ನಕ್ಷತ್ರದವರನ್ನು ಯಾವುದೇ ಕಾರಣಕ್ಕೂ ನೋಯಿಸಬಾರದು, ಕಣ್ಣೀರಿಡಿಸಬಾರದು. ಮುಖ್ಯವಾಗಿ ಈ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳನ್ನು ಅವಮಾನಿಸಬಾರದು ಅಥವಾ ಕೋಪಕ್ಕೆ ಗುರಿ ಮಾಡಬಾರದು. ತುಂಬ ಹುಷಾರಾಗಿರಬೇಕು. ಇವರಿಗೆ ಒಂದು ಅದ್ಭುತವಾಗಿರುವಂತಹ ಒಂದು ಶಕ್ತಿ, ಆ ಪವರ್ ಅನ್ನೋದಿರುತ್ತೆ. ಏನಂದರೆ, ಇವರೇನಾದರೂ ಶಾಪ ಹಾಕಿದಾರಂದರೆ ಅದರ ಪರಿಣಾಮ ತೀವ್ರವಾಗಿರುತ್ತೆ. ಆದ್ದರಿಂದ ಶತಭಿಷ ನಕ್ಷತ್ರದವರ ಹತ್ರ ನೀವು ಅವರಿಗೆ ಸಾಕಷ್ಟು ಗೌರವವನ್ನು ಕೊಡಿ, ಗೌರವವನ್ನು ತಗೊಳ್ಳಿ. Not only Shatabhisha ನಕ್ಷತ್ರ, ಬೇರೆ ವ್ಯಕ್ತಿಗಳ ಹತ್ರ ಬೇರೆ ನಕ್ಷತ್ರಗಳಲ್ಲಿ ಕೊಡಬಹುದು. ಆದರೆ ಶತಭಿಷ ನಕ್ಷತ್ರಕ್ಕೆ ಅವರು ಕೊಡುವಂತಹ ಕೆಲವೊಂದು ಶಾಪಗಳಿಗೆ ವಿಪರೀತವಾಗಿರುವಂತಹ ಒಂದು ಪ್ರಭಾವವಿರುತ್ತೆ. ನೀವು ಅವರೊಂದಿಗೆ ನಡೆದುಕೊಳ್ಳುವಂತಹ ವಿಧಾನವು ಮತ್ತು ಮರ್ಯಾದಪೂರ್ವಕ ಅಂದರೆ ಒಂದು ರೆಸ್ಪೆಕ್ಟ್ಫುಲ್ ನೇಚರಿಂದ ಇವರ ಇವರೊಂದಿಗೆ ನೀವು ವ್ಯವಹಾರಗಳನ್ನು ಮತ್ತು ಮಾತನ್ನು ಆಡಬೇಕಾಗಿರುತ್ತೆ ಅಂತ ಒಂದು ಕಿವಿ ಮಾತನ್ನು ಹೇಳ್ತಾ, ಮುಖ್ಯವಾಗಿ ಈ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರ ಒಂದು ವಿಶೇಷವಾಗಿರುವಂತಹ ಗುಣಲಕ್ಷಣಗಳನ್ನು ನಾವು ನೋಡುವುದಾದರೆ, ಮುಖ್ಯವಾಗಿ ಈ ಶತಭಿಷ ನಕ್ಷತ್ರದವರು ಎಲ್ಲ ತಮ್ಮ ಜೀವನದಲ್ಲಿ ಎಲ್ಲ ಸೌಕರ್ಯಗಳನ್ನು ಹೊಂದಿ, ಮನೆ, ಒಡವೆ, ವಾಹನಗಳು, ಭೂಮಿ, ಆಸ್ತಿ ಇತ್ಯಾದಿ ಎಲ್ಲ ಸೌಕರ್ಯಗಳನ್ನು ಹೊಂದುತ್ತಾರೆ. ಹುಟ್ಟಿದ ತಕ್ಷಣ ಈ ರೀತಿ ಎಲ್ಲ ಬರುತ್ತಾ ಅಂದರೆ ಇಲ್ಲ. ಮುಖ್ಯವಾಗಿ ಶತಭಿಷ ನಕ್ಷತ್ರದವರು ಸಾಕಷ್ಟು ಜನ ಶತಭಿಷ ನಕ್ಷತ್ರದವರು ತುಂಬ ಕಡು ಬಡತನದಲ್ಲಿ ಜೀವನವನ್ನು ಅಥವಾ ಬಾಲ್ಯದಲ್ಲಿ ಕಡು ಬಡತನವನ್ನು ಅನುಭವಿಸಿ ಹಂತ ಹಂತವಾಗಿ ಅವರು ತಮ್ಮ ಜೀವನದಲ್ಲಿ ಉನ್ನತ ಶಿಖರಗಳನ್ನು, ಉನ್ನತ ಹುದ್ದೆಗಳಿಂದ, ಉನ್ನತವಾಗಿರುವಂತಹ ಈ ಕೆಲವೊಂದು ವಿಶೇಷವಾಗಿರುವಂತಹ ಅಧಿಕಾರಗಳಿಂದ, ಸ್ಥಾನಮಾನಗಳಿಂದ ಇವರು ಹಂತ ಹಂತವಾಗಿ ಜೀವನದಲ್ಲಿ ಉನ್ನತ ಸ್ಥಿತಿಗೆ ಸೇರ್ತಾರೆ. ಅಂದರೆ ಬಡವರೆಲ್ಲ ಹುಟ್ಟಿರೋರೆಲ್ಲ ಶತಭಿಷ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಶತಭಿಷ ನಕ್ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಅನೇಕರು ಇವರು from the bottom of the scratch ಅಂತ ಹೇಳ್ತೀವಿ. ಅಂದರೆ ಅಷ್ಟು ಕಡು ಬಡತನದಲ್ಲಿ, ಆ ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು, ಹಣಕಾಸಿನ ವಿಷಯಗಳಲ್ಲಿ ಅಡೆತಡೆಗಳು, ಕಷ್ಟವನ್ನೆಲ್ಲ ನೋಡಿ ಅರಿತು ಅದರಿಂದ ಬೆಳೆದು ನಾಲ್ಕು ಜನಕ್ಕೆ ಬೆಳಕನ್ನು ನೀಡುವಂತಹ ವ್ಯಕ್ತಿಗಳು ಶತಭಿಷ ನಕ್ಷತ್ರದಲ್ಲಿ ನಾವು ಕಾಣಬಹುದು. ಒಳ್ಳೆಯ ಈ ಮುಖ್ಯವಾಗಿ ಈ ನಕ್ಷತ್ರದ ಗು ಗಣ ಬಂದು ರಾಕ್ಷಸ ಗಣವಾಗಿರುತ್ತೆ. ರಾಕ್ಷಸ ಗಣ ಅಂದರೆ ಇವರು ಏನಾದರೂ ಒಂದು ಹಠ, ಛಲ, ಒಂದೊಂದು ಕನ್ಸ್ ಕೆಲಸ ಕಂಪ್ಲೀಟ್ ಮಾಡಬೇಕು, ಒಂದು ಗುರಿಯನ್ನು ತಲುಪಬೇಕು ಅಂದರೆ ರಾಕ್ಷಸನ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಎಜುಕೇಷನ್ ಕಂಪ್ಲೀಟ್ ಮಾಡುವಾಗ ರಾಕ್ಷಸನ ರೀತಿಯಲ್ಲಿ ಅದು ಏನಕ್ಕೆ ಬರಲ್ಲ, ನನ್ನ ಲೈಫಲ್ಲಿ ಸಾಧ ಸಾಧನೆ ಮಾಡಲೇಬೇಕು, ಗ ಅಂದರೆ ಆ ಗುರಿಯನ್ನು ತಲುಪಲೇಬೇಕು ಅನ್ನುವಂತಹ ಒಂದು ಹಠ, ಛಲ, ಆ ಗುಣಗಳು ರಾಕ್ಷಸನ ರೀತಿಯಲ್ಲಿ ಇರುತ್ತೆ. ಅಂದರೆ ಆ ರೀತಿ ಅಡಿಕ್ಟ್ ಆಗಿಬಿಡ್ತಾರೆ ಆ ಗುರಿಯನ್ನು ತಲುಪೋದಕ್ಕೆ. ಓ ವಿದ್ಯಾಭ್ಯಾಸ ವಿಷಯಗಳಲ್ಲಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳುವಂತಹ ವಿಷಯಗಳಲ್ಲಾಗಿರ್ಬೋದು, ಕೆಲವೊಂದು ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಕಷ್ಟಪಟ್ಟು ಹಾರ್ಡ್ ವರ್ಕಿಂದ ಹಂತ ಹಂತವಾಗಿ ತಮ್ಮ ಜೀವನದಲ್ಲಿ ಅತ್ಯುತ್ತಮ ಸ್ಥಿತಿಗೆ ಸೇರುವಂತಹ ನಕ್ಷತ್ರದವರು ನಾವು ಈ ಮುಖ್ಯವಾಗಿ ಶತಭಿಷ ನಕ್ಷತ್ರದವರಾಗಿರ್ತಾರೆ. ಮುಖ್ಯವಾಗಿ ಶತಭಿಷ ನಕ್ಷತ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ ವಾದ ವಿವಾದಗಳು ಜಾಸ್ತಿ ಇರುತ್ತೆ. ಆರ್ಗ್ಯುಮೆಂಟ್ಗೆ ಇಳಿದಿದ್ದಾರೆ ಅಂದರೆ ಅದು ಗಂಟೆ ಆಗ್ಬೋದು, ಎರಡು ಗಂಟೆ ಆಗ್ಬೋದು, ಮೂರು ಗಂಟೆ ಆಗ್ಬೋದು. ಇವರಿಂದ ಆ ವಾದ ವಿವಾದಗಳು ಮಾಡಿ ಡಿಬೇಟ್ ಮಾಡಿ ಗೆಲ್ಲೋದಕ್ಕೆ ಆಲ್ಮೋಸ್ಟ್ ಆಗಲ್ಲ. ಏನೋ ಒಂದು ಪಾಯಿಂಟ್ ಇಟ್ಕೊಂಡು ಆ ವಿಷಯಗಳ ಮೇಲೆ ಅನರ್ಗಳವಾಗಿ ಇವರು ತಮ್ಮ ತಮ್ಮಲ್ಲಿರುವಂತಹ ಜ್ಞಾನವನ್ನು, ತಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು ಈ ವಾದ ವಿವಾದಗಳ ರೂಪದಲ್ಲಿ ಸ್ನೇಹಿತರೊಂದಿಗೆ ಚರ್ಚೆ ಮಾಡುವಂತಹ ಸಂದರ್ಭಗಳಾಗಿರ್ಬೋದು, ಸಹಚಾರಿಗಳೊಂದಿಗೆ, ಸಹೋದ್ಯೋಗಿಗಳೊಂದಿಗೆ ಚರ್ಚೆ ಮಾಡುವಂತಹ ಸಂದರ್ಭಗಳಾಗಿರ್ಬೋದು. ಈ ಶತಭಿಷ ನಕ್ಷತ್ರದಲ್ಲಿ ಆ ರೀತಿ ಡಿಬೇಟಿಂಗ್ ನೇಚರ್ ಅನ್ನೋದು ಎಕ್ಸಲೆಂಟ್ ಆಗಿರುತ್ತೆ. ಒಂದು ವಿಷಯವನ್ನು ತಗೊಂಡು ಅದರ ಬಗ್ಗೆ ವಿಶ್ಲೇಷಣೆ ಮಾಡುವುದು, ಅದರ ಬಗ್ಗೆ ಕೆಲವೊಂದು ಹೊಸ ವಿಷಯಗಳನ್ನು ತಿಳಿಸ್ಕೊ ತಿಳಿಯೋದು, ಅಂದರೆ ಇವ್ರಿಗೆ ಅಷ್ಟೊಂದು ಪುಸ್ತಕ ಜ್ಞಾನ ಆಗಿರ್ಬೋದು, ಆ ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ಆ ರೀತಿ ಆ ವಿಸ್ಡಮ್ ನಾಲೆಡ್ಜ್ ಅನ್ನೋದು ಎಕ್ಸ್ಟ್ರಾಡಿನರಿ ಆಗಿರೋದ್ರಿಂದ ಇವರಲ್ಲಿ ವಾದ ವಿವಾದ ಮಾಡಿ ಗೆಲ್ಲೋದು ಅತ್ಯಂತ ಸಾಧ್ಯವಾಗಿರುವಂತಹ ಕೆಲಸ ಅಂತಲೇ ಹೇಳ್ಬೋದು. ತುಂಬ ಕಷ್ಟಪಟ್ಟು ಯಾವ ರೀತಿ ರಾಕ್ಷಸಗಣ ಅಂತ ಹೇಳಿದೀವಲ್ವ, ಆ ರೀತಿ ರಾಕ್ಷಸರ ಥರ ಕಷ್ಟಪಡ್ತಾರೆ ಜೀವನದಲ್ಲಿ. ಅವರು ಅಂದ್ಕೊಂಡಿರುವಂತಹ ಕನಸುಗಳನ್ನು ನನಸಾಗಿಸ್ಕೊಳ್ಳೋದಕ್ಕೆ, ಗುರಿಗಳನ್ನು ತಟ್ಟುವುದಕ್ಕೆ, ತಲುಪೋದಕ್ಕೆ ತುಂಬ ಕಷ್ಟವನ್ನು ಪಡುವಂತಹ ನಕ್ಷತ್ರದವರು ನಮ್ಮ ಶತಭಿಷ ನಕ್ಷತ್ರದವರು. ಇನ್ನು ವೈಯಕ್ತಿಕವಾಗಿ ಒಳ್ಳೆ ನೋಡೋದಕ್ಕೆ ಒಳ್ಳೆ ತುಂಬ ಒಳ್ಳೆಯವರು. ವೈಯಕ್ತಿಕವಾಗಿ ಪ್ರಾಮಾಣಿಕತೆ, ಧರ್ಮಬದ್ಧವಾಗಿ ಮಾಡುವಂತಹ ವಿಷಯದಲ್ಲಾಗಿರ್ಬೋದು. ಆದರೆ ವಾ ಈ ರೀತಿ ವಾದ ವಿವಾದ ಅಂತ ಬಂದಾಗ, ಆರ್ಗ್ಯುಮೆಂಟ್ ಅಂತ ಬಂದಾಗ ಇವರು ಕಂಪ್ಲೀಟಾಗಿ ಆ ಟಾಪಿಕ್ಕಲ್ಲಿ ಇನ್ವಾಲ್ವ್ ಆಗಿಬಿಟ್ಟು ಕಂಪ್ಲೀಟಾಗಿ ಕೆಲವೊಂದು ವಿಷಯಗಳನ್ನು ಎಗೇನ್ಸ್ಟ್ ಮಾಡುತ್ತಾ, ಕೆಲವೊಂದು ವಿಷಯಗಳಿಗೆ ಕೌಂಟರ್ ಕೊಡುತ್ತಾ, ಕೆಲವೊಂದು ವಿಷಯಗಳಲ್ಲಿ ಆ ಸೆನ್ಸ್ ಆಫ್ ಹ್ಯೂಮರನ್ನು ಮಿಕ್ಸ್ ಮಾಡಿ ತುಂಬ ಇಂಪ್ರೆಸಿವ್ ಆಗಿ ಆ ವಿಷಯವನ್ನು ಪ್ರೆಸೆಂಟ್ ಮಾಡುವಂತಹ ಸ್ಕಿಲ್ಸ್ ನಾವು ಶತಭಿಷ ನಕ್ಷತ್ರದಲ್ಲಿ ಕಾಣಬಹುದು. ಮುಖ್ಯವಾಗಿ ಇವರಿಗೆ ಕುತ್ಕೊಂಡು ಮಾಡುವಂತಹ ಅಂದರೆ ಒಂದು ಆಫೀಸು, ಒಂದು ಸೆಟಪ್ಪು, ಈ ರೀತಿ ಇದು ಬಂದು ಕುದುರೆಯ ಯೋನಿ ಆಗಿರೋದ್ರಿಂದ ಪರ್ಟಿಕ್ಯುಲರ್ ಆಗಿ ನಕ್ಷತ್ರ ಇವರಿಗೆ ಕುತ್ಕೊಂಡು ಮಾಡುವಂತಹ ಕೆಲಸಗಳು ಇವರಿಗೆ ಅಷ್ಟೊಂದು ಅಭಿವೃದ್ಧಿಯನ್ನು ಮತ್ತು ಉನ್ನತಿಯನ್ನು ತಂದುಕೊಡೋಲ್ಲ. ಕುದುರೆ ಥರ ಓಡ್ತಾನೆ ಇರ್ತಾರೆ. ಪ್ರಯಾಣ ಜೀವನದ ಗ ಪ್ರಯಾಣದಲ್ಲಿ ತಮ್ಮ ಗುರಿ ತಲುಪವರೆ ತಲುಪುವವರೆಗೂ ಅದು ಎಷ್ಟೇ ಕಷ್ಟವಾಗಿರುವಂತಹ ಜಾಬ್ ಆಗಿರ್ಬೋದು, ಅಂದರೆ ಪ್ರಯಾಣಗಳು ಮಾಡುತ್ತಾ ಮಾಡುವಂತಹ ವೃತ್ತಿ ಉದ್ಯೋಗಗಳಿಂದ ಜೀವನ ಆದಾಯವನ್ನು ಪಡಿತಾ ಇರ್ತಾರೆ. ಪ್ರಯಾಣಗಳು ಮಾಡುತ್ತಾ ಆದಾಯಗಳು ಅಂದರೆ ಅದು ಸೇಲ್ಸ್ ರೆಪ್ ಆಗಿರ್ಬೋದು, ಅಥವಾ ಮಾರ್ಕೆಟಿಂಗ್ ಆಗಿರ್ಬೋದು, ಅಥವಾ ಫೀಲ್ಡ್ ವರ್ಕ್ ಆಗಿರ್ಬೋದು, ಈ ಪ್ರಯಾಣ ಮಾಡ್ತಾ ಮಾಡುವಂತಹ ಚಾಲಕರಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು, ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿರುವಂತಹ ವ್ಯಕ್ತಿಗಳು. ಈ ರೀತಿ ಪ್ರಯಾಣಗಳು ಮಾಡುತ್ತಾ ಅಂದರೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಪ್ರಯಾಣಗಳು ಮಾಡುತ್ತಾ ತಮ್ಮ ಜೀವನದಲ್ಲಿ ಉದ್ಯೋಗ ಅವಕಾಶಗಳನ್ನು ಕಾಣುವಂತಹ ಮುಖ್ಯವಾಗಿರುವಂತಹ ವ್ಯಕ್ತಿಗಳು. ಇವರ ಜೀವನದಲ್ಲಿ ಅಧಿಕ ಶಾ ಭಾಗವೂ ಕೂಡ ಪ್ರಯಾಣಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಪ್ರಯಾಣದ ಮುಖಾಂತರ ಧನಾರ್ಜನೆ ಅನ್ನೋದು ಇವರಿಗೆ ಕೆಲಸ ಹೋಗಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಕೂಡ ಸಾಕಷ್ಟು ಪ್ರಯಾಣ ಮಾಡಿ ಕೆಲಸ ಪ್ರದೇಶಗಳಿಗೆ ಹೋಗುವಂತಹ ಸಂದರ್ಭಗಳು, ಆ ರೀತಿ ಅವ ಅವಕಾಶಗಳು ವೃತ್ತಿ ಉದ್ಯೋಗದಲ್ಲಿ ಇವರು ದಿನನಿತ್ಯದಲ್ಲಿ ಕಾಣಬಹುದು. ಮುಖ್ಯವಾಗಿ ಇವರಿಗೆ ಬಂಧುಗಳು, ಮಿತ್ರರು ಅಂದರೆ ತುಂಬ ಇಷ್ಟ. ಈ ಅವರನ್ನು ಮನೆಗೆ ಕರೆದು ಅಥವಾ ಅವರಿಗೆ ಆಹ್ವಾನ ನೀಡೋದಂತಹ ವಿಷಯಗಳಲ್ಲಿ ಬರಬೇಕು, ತುಂಬ ಜನ ಬರಬೇಕು ಅಂತ ಬಯಸ್ತಾ ಇರ್ತಾರೆ. ಅವರಿಗೆ ಆತಿಥ್ಯ ಕೊಡೋದ್ರಲ್ಲಿ ಅದೊಂಥರ ತೃಪ್ತಿ. ಮ ತುಂಬ ಜನ ಮನೆಗೆ ಬರಬೇಕು, ಕರೆದ ತಕ್ಷಣ ಬರಬೇಕು ಅನ್ನೋದು ಒಂದು ಹಂಬಲ ಇರುತ್ತೆ. ಆ ಬಂಧುಗಳ ಮೇಲೆ ಪ್ರೀತಿ, ನಿಸ್ವಾರ್ಥವಾಗಿರುವಂತಹ ಒಂದು ಪ್ರೀತಿ, ಬ ಆ ಬಂದ ತಕ್ಷಣ ಅವ್ರಿಗೆ ಆತಿಥ್ಯ ಕೊಡುವಂತಹ ಒಂದು ಮರ್ಯಾದೆಯನ್ನು ನೀಡುವಂತಹ ಒಂದು ಗುಣ ಅದ್ಭುತವಾಗಿ ನಾವು ಶತಭಿಷ ನಕ್ಷತ್ರದಲ್ಲಿ ನೋಡಬಹುದು. ಇನ್ನು ಇವರಿಗೆ ಇವರ ಜೀವನದಲ್ಲಿ ವಾಹನ ಸೌಖ್ಯ ಅನ್ನೋದಿರುತ್ತೆ. ಮುಖ್ಯವಾಗಿ ಸಂತಾನದ ವಿಷಯದಲ್ಲಿ ನೋಡಿದ್ರೆ ಇವರಿಗೆ ಮುಖ್ಯವಾಗಿ ಇಬ್ಬರು ಅಥವಾ ಮೂ ಮೂರು ಮಕ್ಕಳು, ಅಂದರೆ ಮೂರು ಸಂತಾನ ಅನ್ನೋದು ನಾವು ನೋಡಬಹುದಾಗುತ್ತದೆ. ಇನ್ನು ಹೇಳಿದ್ದೀವಲ್ವ, ಈ ಶತಭಿಷ ನಕ್ಷತ್ರದಲ್ಲಿರುವಂತಹ ಕೆಲವು ಜನಕ್ಕೆ ಕೆಲವು ಜಾತಕಗಳ ವಿಶ್ಲೇಷಣೆ ಆಗಿರ್ಬೋದು, ಈ ನಕ್ಷತ್ರದ ಈ ಅಂಶ ಆಗಿರ್ಬೋದು, ಏನಾಗಿರುತ್ತಂದರೆ ಇವರಿಗೆ ಆಗಿರುವಂತಹ ಸಂತಾನದಲ್ಲಿ ಒಂದು ಸಂತಾನಕ್ಕೆ ಅದು ಮಾನಸಿಕವಾಗಿ ಕೆಲವೊಂದು ವಿಕಲಚೇತನರಾಗಿರಬಹುದು, ಅಥವಾ ಶಾರೀರಿಕವಾಗಿ ಸ್ವಲ್ಪ ಬಲಹೀನವಾಗಿ ಇಮ್ಯುನಿಟಿ ಕಮ್ಮಿಯಾಗಿ ಸತತವೂ ಕೂಡ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರೋದಾಗಿರ್ಬೋದು, ಅಂಗವಿಕಲರಾಗಿರಬಹುದು. ಆ ರೀತಿಯಾಗಿರುವಂತಹ ಸಂತಾನವು ಕೆಲವು ಜನಕ್ಕೆ ಶತಭಿಷ ನಕ್ಷತ್ರದಲ್ಲಿ ಜನನ ಆಗುವಂತಹ ಸಂದರ್ಭಗಳು ಇರುತ್ತೆ. ಈ ವಿಷಯವನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇದು ಎಲ್ಲರಿಗೂ ಆಗುತ್ತಾ ಅಂದರೆ ಪರ್ಟಿಕ್ಯುಲರ್ ಆಗಿ ನಿಮ್ಮ ಜಾತಕ ಚಕ್ರದಲ್ಲಿ, ವೈಯಕ್ತಿಕ ಜಾತಕದಲ್ಲಿ ಇರುವಂತಹ ಗ್ರಹಸ್ಥಾನ, ಪಂಚಮ ಸ್ಥಾನ ಯಾವ ರೀತಿ ಅನ್ನೋದು ಅದು ಪ್ರತ್ಯೇಕವಾಗಿ ವೈಯಕ್ತಿಕವಾಗಿ ವಿಚಾರ ಮಾಡಬೇಕಾಗುತ್ತೆ. ಆದ್ದರಿಂದ ಇದು ಗೋಚಾರದಿಂದ ಶತಭಿಷ ನಕ್ಷತ್ರದ ಕೆಲವೊಂದು ವಿಷಯಗಳನ್ನು ನಾವು ಇಲ್ಲಿ ನೋಡುವಾಗ ಈ ಲಕ್ಷಣಗಳು ಕಾಣಿಸ್ತಾ ಇರುತ್ತೆ. ಆದ್ದರಿಂದ ಆ ಹುಟ್ಟಿರುವಂತಹ ಮಗುವಿಗೆ ಈ ರೀತಿ ಕೆಲವೊಂದು ಲೋಪಗಳು, ದೋಷಗಳು ಇರುವಂತಹ ಸಂದರ್ಭದಲ್ಲಿ ಆ ಮಗುವಿಗೆ ಅತ್ಯಂತ ಕೇರಿಂದ, ಅತ್ಯಂತ ಪ್ರೀತಿಯಿಂದ ಸಾಕ್ತಾ ಇರ್ತಾರೆ ಈ ಶತಭಿಷ ನಕ್ಷತ್ರದಲ್ಲಿ ಇಟ್ಟಿರುವಂತಹ ದ ವ್ಯಕ್ತಿಗಳು. ಇನ್ನು ಇದು ಸ್ವಲ್ಪ ರಾಹುವಿನ ನಕ್ಷತ್ರ, ಶತಭಿಷ ನಕ್ಷತ್ರ ಬಂದು ರಾಹುವಿನ ನಕ್ಷತ್ರ ಆಗಿರೋದ್ರಿಂದ ಮಾತಿನ ಕಚಗುಳಿ, ಮಾತಿನ ಮುಖಾಂತರ ಕೆಲವೊಂದು ವಿಷಯಗಳನ್ನು ಅದ್ಭುತವಾಗಿ ಸಾಕಾರ ಮಾಡಿಕೊಳ್ಳಲ್ಲ, ಅಟ್ರ್ಯಾಕ್ಟ್ ಮಾಡಿಕೊಳ್ಳೋದ್ರಲ್ಲಿ ಇವರಿಗಿವರೇ ಸಾಟಿ. ಮ ತುಂಬ ಮಾತಿನಿಂದ ಈ ಮಾರ್ಕೆಟಿಂಗು ಸೇಲ್ಸಲ್ಲಿ ನೋಡ್ತಾ ಇರ್ತೀವಿ, ಅವರಿಗಿರುವಂತಹ ಮಾತಿಂದ ಬೇಗ ಬುಟ್ಟಿಗೆ ಹಾಕ್ಕೊಂಡ್ಬಿಡ್ತಾರೆ. ಆ ರೀತಿ ಒಂದು ನಿಪುಣತೆ, ಒಂದು ಟ್ಯಾಲೆಂಟ್ ಸ್ಕಿಲ್ ಅನ್ನೋದು ಇವರಲ್ಲಿ ನಾವು ಶತಭಿಷ ನಕ್ಷತ್ರದಲ್ಲಿ ನೋಡಬಹುದು. ಇದು ಆದಿನಾಡಿ, ಈ ನಕ್ಷತ್ರದ ನಾಡಿ ಬಂದು ಆದಿನಾಡಿ ಆಗಿರೋದ್ರಿಂದ ಇವರು ಎಲ್ಲ ವಿಷಯಗಳಲ್ಲಿ ಆದಿನಾಡಿ ಅಂದರೆ the first ಪ್ಲೇಸಲ್ಲಿ ಬರುವಂತಹ, ಅದು ಟಾಪಲ್ಲಿ ಬರುವಂತಹ ನಾಡಿ ಆಗಿರೋದ್ರಿಂದ ಪ್ರತಿಯೊಂದು ವಿಷಯದಲ್ಲಿ ಸ್ಪರ್ಧೆಗಳನ್ನು ಇಷ್ಟಪಡ್ತಾರೆ. ಕಾಂಪಿಟೇಷನ್ಸ್ ಅಂದರೆ ತುಂಬ ಇಷ್ಟ. ಪ್ರತಿಯೊಂದು ಕಾಂಪಿಟೇಷನಲ್ಲಿ ಟಾಪ್ ಆಗಿರಬೇಕು, ಜೀವನದಲ್ಲಿ ಟಾಪ್ ಪೊಸಿಷನಲ್ಲಿರಬೇಕು, ಕೆಲವೊಂದು ವಿಷಯಗಳಲ್ಲಿ ಒಂದು ಟಾಪ್ ಮಟ್ಟ, ನಂದು ಒಳ್ಳೆ ವಿಲಾಸಮಯ ಒಂದು ಕನಸು ಕಂಡಿರ್ತಾರೆ. ಆ ಕನಸಿಗೋಸ್ಕರ ಆ ಟಾಪ್ ಲೆವೆಲ್ಗೆ ಹೋಗುವಂತಹ ಎಲ್ಲ ಲಕ್ಷಣಗಳು ಇರುತ್ತೆ ಈ ಆದಿನಾಡಿ ಆಗಿರೋದ್ರಿಂದ ಅದರಲ್ಲಿ ತಪ್ಪೇನಿಲ್ಲ. ಯಾಕಂದರೆ ಜೀವನದಲ್ಲಿ ಫ್ರಮ್ the bottom scratch ಅಂದರೆ ಯಾವುದೇ ಸಹಕ ಸ್ವಯಂ ಕೃಷಿಯಿಂದ ಅಂದರೆ ಕಡು ಬಡತನದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಉನ್ನತ ಸ್ಥಾನಕ್ಕೆ, ಟಾಪ್ ಪೊಸಿಷನ್ಗೆ ಹೋಗಿರುವಂತಹ ಸಂದರ್ಭಗಳು ತುಂಬ ಜನಕ್ಕೆ ಸ್ಫೂರ್ತಿದಾಯಕವಾಗಿರುತ್ತೆ. ಸೋಲಿನ ಸುಳಿಯಲ್ಲಿ ಸಿಲುಕಿರುವಂತಹ ಕೆಲವೊಂದು ವ್ಯಕ್ತಿಗಳಿಗೆ ಈ ವಿ ಈ ರೀತಿ ವ್ಯಕ್ತಿಗಳು ಮಾದರಿಯಾಗ್ತಾರೆ ಅಂತ ಹೇಳುವುದರಲ್ಲಿ ಯಾವ ರೀತಿಯೂ ಸಂದೇಹವಿರಲ್ಲ. ಇನ್ನು ಇವರ ಜೀವನದಲ್ಲಿ ಪೂರ್ತಿ ತಮಗಿರುವಂತಹ ಕಮಿಟ್ಮೆಂಟ್ಸ್ನ, ರೆಸ್ಪಾನ್ಸಿಬಿಲಿಟೀಸ್ನ ವಹಿಸ್ಕೊಳ್ಳೋದಕ್ಕೆ, ಅದೇ ರೀತಿ ಕೆಲವೊಂದು ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಈ ಕುದುರೆಯ ರೂಪದಲ್ಲಿ ಇವರು ಓಡ್ತಾನೆ ಇರ್ತಾರೆ. ಅದಕ್ಕೆ ಒಂದು ಹಂತ ಇರಲ್ಲ. ವಯಸ್ಸಾದ್ರೂ ಸರಿ ಇವರು ತಮ್ಮ ಕನಸುಗಳನ್ನು, ಗುರಿಗಳನ್ನು, ರೆಸ್ಪಾನ್ಸಿಬಿಲಿಟಿನ, ಕಮಿಟ್ಮೆಂಟ್ಗಳನ್ನು ಪೂರ್ತಿ ಮಾಡೋದಕ್ಕೆ ಇವರು ಪ್ರತಿ ದಿನವೂ ಕೂಡ ಒಂದು ಅಥ್ಲೆಟಿಕ್, ಒಂದು ರನ್ನಿಂಗ್ ರೇಸ್ ಥರನೇ ಇವರ ಜೀವನ ಅಂತ ನಾವು ನೋಡ್ಬೋದು. ತುಂಬ ಬ್ಯುಸಿ, ಬೆ ಯಾವಾಗ ಸಿಗ್ತಾರೋ, ವೀಕೆಂಡಲ್ಲಿ ಏನಾದರೂ ಸಿಗ್ತಾರಂದರೂ ಆವತ್ತು ಏನೋ ಒಂದು ಕೆಲಸ ಇಟ್ಕೊಂಡಿರ್ತಾರೆ. ಆದ್ದರಿಂದ ಆ ರೀತಿ ತುಂಬ ಬ್ಯುಸಿಯಾಗಿರುವಂತಹ ವ್ಯಕ್ತಿಗಳು, ಕಾಲದ ಜೊತೆಗೆ ಓಡುವಂತಹ ವ್ಯಕ್ತಿಗಳು ನಾವು ಶತಭಿಷ ನಕ್ಷತ್ರದಲ್ಲಿ ನೋಡಬಹುದು. ಇವರಿಗೆ ಆಧ್ಯಾತ್ಮಿಕ ಚಿಂತನೆ ತುಂಬ ಅದ್ಭುತವಾಗಿರುತ್ತೆ, ದೈವ ಭಕ್ತಿ ಇರುತ್ತೆ. ಎಂಥ ದೈವ ಭಕ್ತಿ ಅಂದರೆ ಅದ್ಭುತವಾಗಿರುವಂತಹ ದೈವ. ಒಂದು ಪೂಜೆ ಮಾಡೋದಕ್ಕೆ ಕೂತ್ಕೊಂಡ್ರು, ಒಂದು ವ್ರತ ಮಾಡೋಕೆ ಕೂತ್ಕೊಂಡ್ರು, ಕೆಲವು ಜನಗಳು ಏನೋ ನಾಮಕೆ ವಾಸ್ತಿ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಐದು ನಿಮಿಷ ಹತ್ತು ನಿಮಿಷ ಬೇಗ ಬೇಗ ಮುಗಿಸ್ಬಿಡ್ತಾರೆ. ಬಟ್ ಈ ವ್ಯಕ್ತಿಗಳು ಅದರಲ್ಲಿ ಪೂರ್ತಿ ಲೀನವಾಗಿ ಗಂಟೆಗಳು, ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆಗಳ ಕಾಲ ಇವರು ಪೂಜೆ ಆರಂಭ ಮಾಡಿ ಪೂಜೆ ಕೊನೆಯಾಗುವವರೆಗೂ ನಿಷ್ಠೆಯಿಂದ, ಶ್ರದ್ಧೆಯಿಂದ ಆ ಭಗವಂತನ ಮೇಲೆ ಮನಸ್ಸನ್ನು ಕೇಂದ್ರೀಕರಣ ಮಾಡಿ ಇವರು ಪೂಜೆ ವ್ರತಗಳನ್ನು ಮಾಡ್ತಾ ಇರ್ತಾರೆ. ಇನ್ನು ಈ ಪರ್ಟಿಕ್ಯುಲರ್ ಆಗಿ ಅದೃಷ್ಟವಂತರು ಕುಟುಂಬಕ್ಕೆ ಅಂತ ಹೇಳ್ಬೋದು ಶತಭಿಷ ನಕ್ಷತ್ರದವರು. ಯಾಕಂದರೆ ಇವರ ಮುಖಾಂತರ ಅದೃಷ್ಟವನ್ನು ತಂದಿರ್ತಾರೆ. ಇವರು ಬೆಳೀತಾ ಬೆಳೀತಾ ಯಾವ ರೀತಿ ಬೆಳೀತಾ ಇರ್ತಾರೋ ಆ ಕುಟುಂಬ ಸ್ಥಿತಿ ಗತಿಯಾಗಿರ್ಬೋದು, ಆ ಫಿನಾನ್ಷಿಯಲ್ ಸ್ಟೇಟಸ್ ಆಗಿರ್ಬೋದು, ಗೌರವ ಮರ್ಯಾದೆಗಳಾಗಿರ್ಬೋದು, ಅದೇ ರೀತಿ ಇವರ ಇಂದಾನೇ ಅದನ್ನು ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಯಾವಾಗ ಇವರು ಶತಭಿಷ ನಕ್ಷತ್ರದವರು ಹೊರಗಡೆ ಸಪ್ರೇಟ್ ಆಗ್ತಾರೋ, ಆ ಕುಟುಂಬದಿಂದ ಹೊರಗಡೆ ಬರ್ತಾರೋ, ಆ ಇರುವಂತಹ ಕುಟುಂಬಕ್ಕೆ ಅಲ್ಲಿಗೆ ಡೆವಲಪ್ಮೆಂಟ್ ಸ್ಟಾಪ್ ಆಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರೂ ಮನೆಯಲ್ಲಿ ಒಂದು ಶತಭಿಷ ನಕ್ಷತ್ರದವರಿರುವಂತಹ ಜಾತಕರು ಇರಲೇಬೇಕು. ಆ ಮನೆ ಅದ್ಭುತವಾಗಿ ಹಂತ ಹಂತವಾಗಿ ಅವರು ಅಭಿವೃದ್ಧಿಯನ್ನು ಕಾಣುವುದಕ್ಕೆ ಅಂತ ಹೇಳೋದ್ರಲ್ಲಿ ಯಾವುದೇ ರೀತಿ ಸಂದೇಹವೂ ಇರಲ್ಲ. ಇವರ ಮುಖದಲ್ಲಿ ಅದ್ಭುತವಾಗಿರುವಂಥ ಒಂದು ಆಕರ್ಷಣೆ, ಮುಖದಲ್ಲಿ ಒಂದು ಕಳೆ, ವರ್ಚಸ್ಸು ಅನ್ನೋದು ಇವರಲ್ಲಿ ಮುಖದಲ್ಲಿ ಕಾಣ್ತಾ ಇರುತ್ತೆ. ನಾವು ಆಫೀಸಲ್ಲಿ ಈ ವಾದ ವಿವಾದಗಳು ಹೇಳಿದ್ದೀವಲ್ವ, ಆರ್ಗ್ಯುಮೆಂಟ್ಸಲ್ಲಿ ನಂಬರ್ ಒನ್. ಇವರು ಕೆಲಸವನ್ನು ಅದೇ ರೀತಿ ಮಾಡ್ತಿರ್ತಾರೆ, ಈ ಸಹಚರಿಗಳ ಜೊತೆಗೆ ಆ ಡಿಬೇಟು ಆರ್ಗ್ಯುಮೆಂಟ್ಸು ಅದೇ ರೀತಿಯೇ ಮಾತಾಡ್ತಾ ಇರ್ತಾರೆ. ಸ್ವಲ್ಪ ಇವರಲ್ಲಿ ಸರಿ ಮಾಡಿಕೊಳ್ಳುವಂತಹ ಕೆಲವೊಂದು ವಿಷಯಗಳೇನೆಂದರೆ, ಇವರು ಸಾಧಾರಣವಾಗಿ ಯಾರನ್ನೂ ನಂಬಲ್ಲ. ಇವರ ಮನಸ್ಸಲ್ಲಿ ಗೂಡು ಕಟ್ಟಿಕೊಂಡಿರುವಂತಹ ಕೆಲವೊಂದು ಸಂದೇಹಗಳು, ಸಂಶಯಗಳು ಜೀವನ ಪರ್ಯಂತವೂ ಯಾವುದೇ ಹೊಸ ಬ ಹೊಸ ವ್ಯಕ್ತಿ ಬಂದ್ರೂ, ಹೊಸ ವಿಷಯ ಬಂದ್ರೂ ಅಷ್ಟು ಬೇಗ ನಂಬಲ್ಲ. ಆದ ಅದಕ್ಕೆ ತಕ್ಕಂತೆ ಪ್ರಮಾಣಗಳು ಇರುವಂತಹ ಸಂದರ್ಭಗಳಲ್ಲಿ ಮಾತ್ರ ಇರುತ್ತೆ. ಅದೇ ಇವರು ಹೇಳಿರುವಂತಹ ವಿಷಯಗಳಿಗೂ ಸುಖ ಸುಮ್ಮನೆ ಏನು ಟೈಮ್ ಪಾಸ್ಗೆ ಮಾತಾಡೋಲ್ಲ, ಪರ್ಟಿಕ್ಯುಲರಾಗಿ ಆಧಾರ ಇದ್ದರೆ ಮಾತ್ರ ಆ ರೀತಿ ಮಾತಾಡ್ತಾರೆ. ಅಥವಾ ಕೆಲವೊಂದು ವಿಷಯಗಳಲ್ಲಿ ಸಂದೇಹಗಳು, ಸಂಶಯಗಳು ಅನ್ನೋದು ಇವರ ಜೀವನದಲ್ಲಿ ನಾವು ಕಾಣಬಹುದು. ಇನ್ನು ಯಾವುದಾದ್ರೂ ಒಂದು ಸಮಸ್ಯೆ ಬಂತು ಅಂತ ಅಂದ್ಕೊಳ್ಳಿ, ಯಾರಾದರೂ ಒಂದು ಇವರಿಗೆ ಏನಾದರೂ ಒಂದು ಸಮಸ್ಯೆ ಬರುತ್ತೆ ಅಥವಾ ಏನಾದರೂ ಒಂದು ಹೊಸದಾಗಿ ಯೋಜನೆ ಮಾಡ್ತಾ ಇದ್ದಾರೆ, ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ, ಒಂದು ವೆಹಿಕಲ್ ತಗೊಳ್ಬೇಕು ಅಂದ್ಕೊಳ್ಳಿ, ಒಂದು ಸ್ಮಾಲ್ ಏನಾದರೂ ತಗೋಬೇಕು ಅಂದ್ಕೊಂಡ್ರು ಇವರು ಒಂದು ಸುಮಾರಾಗಿ ಇವರ ಕಲೀಗ್ಸ್ ಜೊತೆ, ಫ್ರೆಂಡ್ಸ್ ಜೊತೆ, ಮನೆಯವ್ರ ಜೊತೆ ಎಲ್ಲರ ಹತ್ರನೂ ಸಜೆಷನ್ಸ್ ತಗೊಳ್ತಾ ಇರ್ತಾರೆ. ಉದಾಹರಣೆಗೆ ಒಂದು ಕಾರ್ ತಗೊಳ್ತಾ ಇರ್ತಾರೆ ಅಂದ್ಕೊಳ್ಳಿ, ಆ ಕಾರ್ ಬಗ್ಗೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಒಬ್ಬರನ್ನ ಹತ್ರ ಕೇಳ್ತಾರೆ, ಇನ್ನೊಬ್ಬರ ಹತ್ರ ಕೇಳ್ತಾರೆ, ಇನ್ನೊಬ್ಬರ ಹತ್ರ ಕೇಳ್ತಾರೆ, ಕೇಳಿದ್ದನ್ನೇ ಕೇಳ್ತಾರೆ. ಒಬ್ಬೊಬ್ಬರು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಆಫ್ ಅವರಿಗಿರುವಂತಹ ಒಪಿನಿಯನ್ಸ್ ಕೊಡ್ತಾ ಇರ್ತಾರೆ. ಬಟ್ ಆ ಒಪಿನಿಯನ್ಸ್ ಯಾವುದು ಇವರು ತಗೊಳ್ಳಲ್ಲ. ಇವ್ರಿಗೆ ಮನಸ್ಸಲ್ಲಿ ಏನಾದ್ರು ಅನಿಸುತ್ತೋ ಅದು ಮಾತ್ರ ಮಾಡಿತಾ ಮಾಡ್ತಾ ಇರ್ತಾರೆ. ಬಟ್ ಒಪಿನಿಯನ್ಸ್ ಮಾತ್ರ ಆ ವಿಷಯದ ಬಗ್ಗೆ ಸಾಕಷ್ಟು ವಿಷಯಗಳು ಸಾಕಷ್ಟು ಜನರ ಮಧ್ಯೆ ಕೇಳ್ತಾ ಇರ್ತಾರೆ. ಈ ರೀತಿ ಒಂದು ಕಾರ್ ತಗೋಬೇಕು ಅಂದ್ಕೊಂಡಿದ್ದೀನಿ, ಇದು ಚೆನ್ನಾಗಿರುತ್ತಾ, ಓಕೆ, ಅದೇ ವಿಷಯವನ್ನು ಐದಾರು ಜನ ಹತ್ರ ಕೇಳಿಕೊಂಡು ಆದ್ರೂ ಇವರಿಗೆ ಅವ್ರು ಕೊಟ್ಟಿರುವಂತಹ ಸಲಹೆಗಳಾಗಿರ್ಬೋದು, ಇನ್ಫಾರ್ಮೇಷನ್ ಆಗಿರ್ಬೋದು, ಇವರಿಗೆ ಸಂತೃಪ್ತಿ ನೀಡಲ್ಲ. ಈ ರೀತಿ ಒಂದು ಒಂದು ಗೊಂದಲ ಅನ್ಬೋದು, ಒಂದು ಕನ್ಫ್ಯೂಷನ್ ಅನ್ಬೋದು, ಅಥವಾ ಈ ವಿಷಯವನ್ನು ತಗೊಳ್ತೀವಿ ಅನ್ ತೋರಿಸ್ಕೊಳ್ಳುವಂತಹ ಒಂದು ವಿಷಯ ಆಗಿರ್ಬೋದು. ಆಸಕ್ತಿಯಿಂದ ಇವರು ಈ ರೀತಿ ಸಲಹೆಗಳನ್ನು ಪಡಿತಾ ಇರ್ತಾರೆ. ಮುಖ್ಯವಾಗಿ ಸ್ಥಿರತ್ವ ಇರಲ್ಲ, ಮಾನಸಿಕವಾಗಿ ಸ್ವಲ್ಪ ಚಂಚಲತೆ ಇರುತ್ತೆ. ಒಂದು ಒಪಿನಿಯನ್ಗೆ ಸ್ಟಿಕ್ ಸ್ಟಿಕ್ ಆಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ಅಂದರೆ ಚಂಚಲತೆ ಇರುತ್ತೆ. ಸ್ಥಿರವಾಗಿರುವಂತಹ ಆಲೋಚನೆಗಳಾಗಿರ್ಬೋದು, ಸ್ಥಿರವಾಗಿರುವಂತಹ ಒಪಿನಿಯನ್ಸ್ ಅನ್ನೋದು it's keep on change ಆಗ್ತಾ ಇರುತ್ತೆ, ಟ್ವಿಸ್ಟೆಡ್ ಆಗ್ತಾ ಇರುತ್ತೆ. ಮುಖ್ಯವಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಮುಖ್ಯವಾಗಿ ತುಂಬ ಜನ ಒಂದು ಕುಟುಂಬ ಅಂದಮೇಲೆ ಪ್ರತಿಯೊಬ್ಬರಿಗೂ ತಾಯಿ ಅಂದ್ರೇ ಜಾಸ್ತಿ. ಬಟ್ ಶತಭಿಷ ನಕ್ಷತ್ರದವರಿಗೆ ತಾಯಿ ಅಂದರೆ ಅಂದರೆ ಬಾಲ್ಯದಿಂದಲೇ ಇವರಿಗೆ ತಾಯಿಯ ಜೊತೆಗೆ ಒಂದು ಅದ್ಭುತವಾಗಿರುವಂಥ ಒಂದು ಬಾಂಡಿಂಗ್ ಅನ್ನೋದಿರುತ್ತೆ. ತುಂಬ ಪ್ರೀತಿ, ಭಕ್ತಿ, ಗೌರವ ಎಲ್ಲ ಸೇರಿಸಿ ಪ್ರತಿಯೊಂದು ಸ್ಕೂಲಲ್ಲಿ ನಡೆದಿರುವಂತಹ ವಿಷಯಗಳೆಲ್ಲನೂ ತಾಯಿ ಹತ್ರ ಹೇಳ್ಕೊಳ್ತಾರೆ, ಕಾಲೇಜಲ್ಲಿ ನಡೆದಿರುವಂತಹ ವಿಷಯಗಳನ್ನೆಲ್ಲನೂ ತಾಯಿ ಹತ್ರ ಹೇಳ್ಕೊಳ್ತಾರೆ. ಈವನ್ ಆಫ್ಟರ್ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದ್ರೂ ಕೂಡ ತಾಯಿಯೇ ಇವರ ಬೆಸ್ಟ್ ಫ್ರೆಂಡ್ ಅಂತ ಹೇಳೋದ್ರಲ್ಲಿ ಯಾವುದೇ ರೀತಿ ಸಂದರ್ಭ ಸ ಅಂದರೆ ಸ ಕೆಲವೊಂದು ವಿಷಯ ಅಷ್ಟು ರೀತಿಯಲ್ಲಿ ನ ತಾಯಿಯನ್ನು ಒಬ್ಬ ರೋಲ್ ಮಾಡೆಲ್ ಆಗಿ, ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡಿರ್ತಾರೆ, ಒಂದು ಫ್ರೆಂಡಾಗಿ ಭಾವನೆ ಇರ್ತಾರೆ. ಬಟ್ ಇದೇ ಸೇಮ್ ಅಟ್ಯಾಚ್ಮೆಂಟ್ ತಾಯಿ ತಂದೆ ಜೊತೆಗೆ ಇವರಿಗೆ ಇರುವುದಿಲ್ಲ. ಇನ್ನು ಮುಖ್ಯವಾಗಿ ಈ ಇವರಲ್ಲಿ ಅದೊಂದು ವೀಕ್ನೆಸ್ ಅಂತಲೇ ಹೇಳ್ಬೋದು. ಯಾರಾದರೂ ಬಂದರು ತಾಯಿಗೆ ಸಂಬಂಧಪಟ್ಟಂಥ ವೃದ್ಧಾಶ್ರಮ ಅದು, ಅಥವಾ ತಾಯಿಗೆ ಹುಷಾರಿಲ್ಲ ಅಂತ ಹೇಳಿದ್ರು, ಅಥವಾ ತಾಯಿ ಅನ್ನೋ ಒಂದು ಸೆಂಟಿಮೆಂಟ್ ಇವರ ಜೀವನದಲ್ಲಿ ಗಟ್ಟಿಯಾಗಿ ಇರೋದ್ರಿಂದ, ಅಂದರೆ ವೆರಿ ಫ್ರೀಕ್ವೆಂಟಾಗಿ ಡೊನೇಷನ್ ಕೊಡೋದಾಗಿರ್ಬೋದು, ವೆರಿ ಫ್ರೀಕ್ವೆಂಟಾಗಿ ಕೆಲವೊಂದು ಒಳ್ ಒಳ್ಳೆಯ ವಿಷಯಗಳನ್ನ, ತಾಯಿಗೆ ಹುಷಾರಿಲ್ಲ ಅಂತ ಆಫೀಸಲ್ಲಿ ಕೇಳಿದ್ರೆ ಇಮಿಡಿಯೇಟಾಗಿ ಲೀವ್ ಅಪ್ರೂವ್ ಮಾಡಿಬಿಡ್ತಾರೆ. ಈ ರೀತಿ ಒಂದು ತಾಯಿಯ ಮೇಲೆ ಒಂದು ಅಪಾರವಾಗಿರುವಂತಹ ಭಕ್ತಿ, ವಿಶ್ವಾಸ, ಪ್ರೀತಿಯನ್ನು ಇಟ್ಕೊಂಡಿರೋರು ನಾವು ಶತಭಿಷ ನಕ್ಷತ್ರದಲ್ಲಿ ನೋ ನೋಡಬಹುದು. ಇನ್ನು ವಿವಾಹ ವಿಷಯದಲ್ಲಿ ನೋಡಿದರೆ ಮುಖ್ಯವಾಗಿ ಈ ಶತಭಿಷ ನಕ್ಷತ್ರದವರಿಗೆ ಹಸ್ತ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಅಷ್ಟೊಂದು ಸೂಕ್ತವಾಗಿರಲ್ಲ. ಸೊ ಮ್ಯಾಕ್ಸಿಮಮ್ ನೀವು ಲವ್ ಮ್ಯಾರೇಜ್ ಆದರೆ ಏನು ಮಾಡೋಕ್ಕಾಗಲ್ಲ, ಬಟ್ ಅರೇಂಜ್ಡ್ ಮ್ಯಾರೇಜ್ ಆದರೆ ಈ ನಿಮ್ಮ ನಿಮಗೆ ಬರುವಂತಹ ಸಂಗಾತಿಯ ನಕ್ಷತ್ರ ಹಸ್ತ ನಕ್ಷತ್ರವಾಗಿದ್ದಲ್ಲಿ ಸ್ವಲ್ಪ ಆ ಸಂಬಂಧವನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಮುಖ್ಯವಾಗಿ ಇನ್ನು ಈಗ ರಾಹು ಮತ್ತು ಶನಿ ಇವೆರಡು ಕೂಡ ಸಮಗ್ರಹಗಳಾಗಿರುತ್ತೆ. ಮುಖ್ಯವಾಗಿ ಆದ್ದರಿಂದ ಈ ಸಮ ಮಿತ್ರರೂ ಆಗಿರುತ್ತೆ. ರಾಹು ಗ್ರಹ, ರಾಹುವಿನ ನಕ್ಷತ್ರ ಶತಭಿಷ ಮತ್ತು ರಾಶ್ಯಾಧಿಪತಿ ಕುಂಭರಾಶಿಗೆ ಅಧಿಪತಿ ಶನಿ ಪರಮಾತ್ಮ, ಇವೆರಡೂ ಕೂಡ ಸಮಗ್ರಹಗಳೇ. ಆದ್ದರಿಂದ ಇವರಿಗೆ ನೀವು ನೋಡ್ತಾ ಇದ್ದರೆ ಜಸ್ಟ್ ಒಂದು ಜಸ್ಟ್ ಮಿಸ್ಸಲ್ಲಿ ಒಂದು ದೊಡ್ಡ ಅಪಘಾತ ತಪ್ಪಾಯಿತು, ಒಂದು ಆಕ್ಸಿಡೆಂಟ್ ತಪ್ಪೋಯಿತು ಅನ್ನುವಂತಹ ವಿಷಯಗಳನ್ನು ನಾವು ತುಂಬ ಕೇಳ್ತಾ ಇರ್ತೇವೆ. ಅಂದರೆ ಇವರಿಗೆ ದೇವರ ಮೇಲಿರುವಂತಹ ಭಕ್ತಿ ಒಂದು, ಮತ್ತು ಈ ಎರಡೂ ಗ್ರಹಗಳು ರಾ ಈಗ ನಕ್ಷತ್ರಾಧಿಪತಿ ತಗೊಂಡ್ರೂ ಶನಿ ರಾಶ್ಯಾಧಿಪತಿ ಇವರಿಬ್ಬರು ಸಮಗ್ರಹಗಳಾಗಿರೋದ್ರಿಂದ ಇವರಿಗೆ ಆಯುಷ್ ಸ್ಥಾನ ಚೆನ್ನಾಗಿರುತ್ತೆ ಮತ್ತು ಅಪಘಾತಗಳು ಆ ರೀತಿ ಸ್ವಲ್ಪ ಅಂದರೆ ದೊಡ್ಡ ಮಟ್ಟದಲ್ಲಿ ಆಕ್ಸಿಡೆಂಟ್ ಆಗುತ್ತೆ, ಬಟ್ ಸ್ವಲ್ಪ ಏನೋ ಅಲ್ಲೋ ಇಲ್ಲೋ ಪರ್ಚ್ಕೊಂಡೋಗಿರುತ್ತೆ, ಅಂದರೆ ಸಣ್ಣ ಪುಟ್ಟ ಗಾಯಗಳಿಂದ ಹೊರಗಡೆ ಬರ್ತಾರೆ. ಆ ರೀತಿ ಅಪಘಾತಗಳನ್ನೋದು ತುಂಬ ಕಮ್ಮಿ ಈ ಶತಭಿಷ ನಕ್ಷತ್ರದಲ್ಲಿ ನೋಡಬಹುದು. ಮುಖ್ಯವಾಗಿ ಇನ್ನು ಮುಖ್ಯವಾಗಿ ಈ ಶತಭಿಷ ನಕ್ಷತ್ರದಲ್ಲಿ ಎಷ್ಟೇ ಅದ್ಭುತವಾಗಿ ವ್ಯಾಪಾರ ನಡೀತಾ ಇದ್ರೂ, ಎಷ್ಟೇ ಚೆನ್ನಾಗಿದ್ರೂ ಹೇಳ್ಕೊಂಡ್ರೆ ಎಲ್ಲಿ ಅಂತ ಗ್ರೇಟಾಗಿ ಹೇಳ್ಕೊಳ್ಳೋಕೆ ಹೋಗಲ್ಲ. ಅವ್ರಿಗೆ ಏನೇ ಇದ್ರೂ ಏನಪ್ಪ ಹೇಗಿದೆ ವ್ಯಾಪಾರ ಅಂತ ಕೇಳಿದರೆ, ಆ ನಡೀತಾ ಇದೆ, ಎಲ್ಲಿ ಸೀಸನ್ ಇಲ್ವಲ್ಲ ಸ್ವಲ್ಪ ಕಮ್ಮಿನೇ ಈ ರೀತಿಯೇ ಹೇಳ್ಕೊಳ್ತಾರೆ ಬಿಟ್ಟು ಇದ್ದಿದ್ದನ್ನು ಡಬಲ್ ಟ್ರಿಪಲ್ ಹಾಕಿ ಹೇಳ್ಕೊಳ್ಳೋಕೆ ಇವರಿಗೆ ಇಷ್ಟಪಡಲ್ಲ. ಏಮಿ ಏನೂ ಇಲ್ದಿರೋ ಥರನೇ ಇವರು ಕೆಲವೊಂದು ವಿಷಯಗಳನ್ನು ಹೇಳ್ಕೊಳ್ತಿರ್ತಾರೆ. ಮುಖ್ಯವಾಗಿ ಈ ಶತಭಿಷ ನಕ್ಷತ್ರದವರಿಂತಹ ಹುಟ್ಟಿರುವಂತಹ ವ್ಯಕ್ತಿಗಳು ಹಂತ ಹಂತವಾಗಿ ಆರಂಭದಿಂದ ಅವರ ಜೀವನ ಗಮನವನ್ನು ಆರಂಭಿಸಿ ಉನ್ನತ ಸ್ಥಿತಿಗೆ ಸೇರ್ತಾರೆ. ಆದ್ದರಿಂದ ಈ ಈ ಹೇಳಿರುವಂತಹ ವಿಷಯಗಳು ಶತಭಿಷ ನಕ್ಷತ್ರ ಶತಭಿಷ ನಕ್ಷತ್ರಕ್ಕೆ ಹುಟ್ಟಲ್ ಅಂದರೆ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಮಾತ್ರ ಅಂತ ಮತ್ತೊಮ್ಮೆ ಹೇಳ್ತಾ, ಈ ನಕ್ಷತ್ರದವರಿಗೆ ಮುಖ್ಯವಾಗಿ ಮೂರು, ನಾಲ್ಕು, ಆರು, ಎಂಟು ಈ ಆ ನಾಲ್ಕು ಸಂಖ್ಯೆಗಳು ಬಂದು ನಿಮಗೆ ಅದೃಷ್ಟ ಸಂಖ್ಯೆಗಳು ಅಂತ, ಲಕ್ಕಿ ನಂಬರ್ಸ್ ಅಂತ ಹೇಳ್ಬೋದು. ನಿಮ್ಮ ಬ ಗಾಡಿ ನಂಬರ್ ಆಗಿರ್ಬೋದು, ಅಥವಾ ನೀವು ಆಲ್ರೆಡಿ ನೋಡ್ಕೊಳ್ಳಿ ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು. ಇದು ಕೆಲವು ಈ ದಿನಗಳಲ್ಲಿ ನಿಮಗೆ ತುಂಬ ಒಳ್ಳೆಯದಾಗಿರುತ್ತೆ. ಒಮ್ಮೆ ನೀವು ತ್ರೀ ಫೋರ್ ಸಿಕ್ಸ್ ಏಯ್ಟ್ ಇದು ಲಕ್ಕಿ ನಂಬರ್ಸ್ ಆಗಿರುತ್ತೆ. ಇನ್ನು ಮುಖ್ಯವಾಗಿ ಯಾವ ವರ್ಷದಲ್ಲಿ ಶತಭಿಷ ನಕ್ಷತ್ರದವರು ಹುಷಾರಾಗಿರಬೇಕು, ಅದು ಅನಾರೋಗ್ಯ ಸೂಚನೆಗಳ ಮುಖಾಂತರ ಆಗಿರ್ಬೋದು, ಕೆಲವೊಂದು ಗಂಡಾಂತರದಿಂದ, ಗಂಡಾಂತರಗಳು ಅನ್ನೋದು ಕಾದಿರುತ್ತೆ. ಯಾವ ವರ್ಷಗಳಲ್ಲಿ ಹುಷಾರಾಗಿರಬೇಕು ಅಂದರೆ ನಲವತ್ತ್ಮೂರನೇ ವರ್ಷ, ನಲವತ್ತಾರನೇ ವರ್ಷ, ಐವತ್ತೈದು, ಅರವತ್ತ್ನಾಲ್ಕು ಈ ನಾಲ್ಕು ವರ್ಷಗಳು ನಿಮಗೆ ಬಂದಾಗ ಸ್ವಲ್ಪ ಆರೋಗ್ಯದ ಬಗ್ಗೆ ಆಗಿರ್ಬೋದು, ಅಥವಾ ಗಾಡಿ ಓಡಿಸುವಂಥ ಸಂದರ್ಭಗಳಾಗಿರ್ಬೋದು, ಕೆಲವೊಂದು ರಿಸ್ಕ್ ಇರುವಂತಹ ವಿಷಯಗಳಿಗೆ ದೂರ ಇರೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಇವರ ಲೈಫಲ್ಲಿ ಬಟ್ಟೆಗಳು ಎಲ್ಲ ದುಸ್ತುಗಳನ್ನು ನೀವು ಧರಿಸಬಹುದು, ಆದರೆ ಕೆಂಪು ಮತ್ತು ವೈಟ್ ಆದಷ್ಟು ಅವಾಯ್ಡ್ ಮಾಡೋದು ಉತ್ತಮವಾಗಿರುತ್ತೆ. ನಿಮಗೆ ಅದೃಷ್ಟವನ್ನು ನೀಡುವಂತಹ ದಿಕ್ಕುಗಳು ಏನು? ನಿಮ್ಮ ಮನೆ ಆಗಿರ್ಬೋದು, ಆಫೀಸ್ ಆಗಿರ್ಬೋದು, ನೀವು ಕೂತ್ಕೊಳ್ಳುವಂತಹ ಒಂದು ವರ್ಕ್ ಬೆಂಚ್ ಆಗಿರ್ಬೋದು, ಅದು ನಾರ್ತ್ ಫೇಸಿಂಗ್ ಅಂದರೆ ಉತ್ತರ ಅಥವಾ ಪಶ್ಚಿಮ ಅಂದರೆ ವೆಸ್ಟ್, ನಾರ್ತ್ ವೆಸ್ಟ್ ನಿಮಗೆ ತುಂಬ ಅನುಕೂಲವಾಗಿ ಅದೃಷ್ಟವನ್ನು ತಂದುಕೊಡುತ್ತೆ ಅಂತ ಹೇಳ್ತಾ, ಮುಖ್ಯವಾಗಿ ಈ ವಿಷಯಗಳು ಶತಭಿಷ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರಿಗೆ. ಇನ್ನು ನಿಮ್ಮ ವೈಯಕ್ತಿಕ ವಿಷಯಗಳನ್ನು ತಿಳ್ಕೋಬೇಕು, ಮತ್ತಷ್ಟು ವಿಷಯಗಳು ತಿಳ್ಕೋಬೇಕು, ಲಗ್ನದಿಂದ ನೋಡಬೇಕು. ಲಗ್ನಾಧಿಪತಿ ಇರ್ತಾರೆ, ಆ ಲಗ್ನ ಯಾವ ಲಗ್ನ ಚಕ್ರದಲ್ಲಿ ಯಾವ ಲಗ್ ಗ್ರಹವು ಯಾವ ಸ್ಥಾನದಲ್ಲಿದೆ ಇತ್ಯಾದಿ ವಿಷಯಗಳನ್ನೆಲ್ಲ ಸಂಪೂರ್ಣ ಜಾತಕ ವಿಶ್ಲೇಷಣೆ ಮುಖಾಂತರ ಕೂಡ ನೀವು ತಿಳ್ಕೋಬಹುದು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿರುತ್ತೆ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.